Kuvempu, Karanth, Karnal, Kamban, Ananthamurthy, ಗೋಕರ ಶರಣರ ದಾಸರ ಸಂತರ ಮನಿಯರ ಜನಪದರ ಜನಸಾಮಾನ್ಯರ ಹೆಮ್ಮೆಯ ನಾಡು ನುಡಿ ಕನ್ನಡ ಕನ್ನಡ ಅದ್ರ ಬಗ್ಗೆ ಮಾತಾಡಿ ಅಂದ್ರೆ ನೀವು ರಸ್ತೆ ಇದೆ ಅಂತ ಹೇಳ್ತೀರಾ, ಅವ್ರು ರಸ್ತೆನೇ ಇಲ್ಲ ಅಂತ ಹೇಳ್ತಾರೆ. ನಿಮ್ಮ ಆರ್ ಎಸ್ ಎಸ್ ಇಂದ ಬಹಳ ಜನಕ್ಕೆ ಒಳ್ಳೇದಾಗಿದೆಯಲ್ಲ, ಬಹಳ ಜನಕ್ಕೆ ಒಳ್ಳೇದ್ ಮಾಡಿದಿರಲ್ಲ ನೀವು.
ಸರಿ
ಊರು ಉದ್ಧಾರ ಮಾಡಿದವ್ರು ನೀವು, ದೇಶ ಉದ್ಧಾರ ಮಾಡಿದವ್ರು, ಲಾಠಿ ಹಿಡ್ಕೊಂಡೇ ಹೋದವ್ರು ನೀವು. ಲಾಠಿಗೆ ಆರ್ಮ್ಸ್ ಆಕ್ಟ್ ಇಲ್ಲ ಅಂತ ನಮಗೂ ಗೊತ್ತು, ಕಾನೂನಲ್ಲೂ ಇದೆ ಅಂತ ನಿಮ್ಗೂ ಗೊತ್ತು. ಅದಕ್ಕೆ ಆ ಪಿ ಎಫ್ ಐ ಮುಂದೆ ಎಸ್ ಡಿ ಪಿ ಐ ಅಂತ ಬಂತು. ಪಿ ಎಫ್ ಐ ನ ಬ್ಯಾನ್ ಮಾಡಿದವರು ನಿಮ್ ಕೈಲಿ ಈ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಕ್ ಆಗಲ್ಲ, ನೀವು ಹೆದರಿದ್ದೀರಾ.
ಸರಿ ಸರಿ, ಕ್ವಿಕ್ ಆಗಿ
ಒಂದ್ ನನ್ನ ಪ್ರಶ್ನೆ ಮೇಡಮ್, ಒಂದ್ ನಿಮಿಷ. ನನ್ನ ಪ್ರಶ್ನೆ ಏನು ಗೊತ್ತಾ, ನಿಮ್ಮಲ್ಲಿ ತಾಕತ್ತಿದ್ರೆ ಸಿದ್ದರಾಮಯ್ಯ ಅವ್ರಿಗೆ ಹೇಳಿ ಆರ್ ಎಸ್ ಎಸ್ ಬ್ಯಾನ್ ಮಾಡಿ ಅಂತ, ಇಲ್ಲ ಅಂದ್ರೆ ಒಂದಿನ ನನಗ್ ಮುಖ್ಯಮಂತ್ರಿ ಮಾಡಕ್ ಹೇಳಿ ನಾನ್ ಮಾಡಿ ತೋರಿಸ್ತೀನಿ ಬ್ಯಾನ್.
ಸರಿ.
ಅಲ್ಲಲ್ಲ
ಇದು ಇದು ಪ್ರಶ್ನೆನ ಒಪಿನಿಯನ್ ನನ್ಗೆ ಗೊತ್ತಿಲ್ಲ, ನೀವು ಉತ್ತರ ಕೊಡೋಂಗಿದ್ರೆ ಕೊಡ್ಬೋದು.
ಅಲ್ಲ, ಫಸ್ಟ್ ಆಫ್ ಆಲ್ ಏನು ಅಂತಂದ್ರೆ, ಏನಾದ್ರೂ ಮಾತಾಡುವ ವಿಚಾರದೊಳಗಡೆ ಸತ್ಯಾಂಶ ಇದ್ರೆ ಅಥವಾ ಪ್ರಜ್ಞೆ ಇಟ್ಕೊಂಡು ಮಾತಾಡಿದ್ರೆ ಅದಕ್ಕೆ ಉತ್ತರ ಕೊಡ್ಬೋದು.
ಅಲ್ಲಲ್ಲ ಸರ್, ಏನ್ ಅಲ್ಲಲ್ಲ, ಪ್ರಜ್ಞೆ ಇಲ್ದಲೆ ಒಂದ್ ನಿಮಿಷ. ಅಲ್ಲ ಸರ್ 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 ಬೇಡ, ವೈಯಕ್ತಿಕವಾಗಿ ಹೋಗಿ.
ಕೇಳ್ರಿ
ನಾನು ಇದೀನಿ, ನಾನ್ ಕೇಳ್ತಿದ್ದೀನಿ, ನಾನ್ ಕೇಳ್ತಿದ್ದೀನಿ ಸರ್ ಸರ್
ರೇ ರೇ
ಆರ್ ಎಸ್ ಎಸ್ ಬಾಂಗ್ಲಾದೇಶದಲ್ಲಿ ಹುಟ್ಟಿದ್ದು ಅಂತ ಹೇಳ್ತಾರಲ್ಲ ಮಾರಾಯ.
ಸರ್ ಇಲ್ಲ ಸರ್, ಅವ್ರು ಕೇಳಿದ್ರಲ್ಲಿ ಯಾವ ಪ್ರಜ್ಞೆ ಇರ್ಲಿಲ್ಲ ಅಂತ ಹೇಳಿ.
ನೋಡಪ್ಪ ನೋಡಪ್ಪ
ಆರ್ ಎಸ್ ಎಸ್ ನ ಬ್ಯಾನ್ ಮಾಡೋ ಶಕ್ತಿ ಸಿದ್ದರಾಮಯ್ಯನವ್ರಿಗೆ ಇಲ್ವಾ? ಇದ್ರ ಪ್ರಜ್ಞೆ ಇಲ್ದೇ ಇರೋದೇನಿದೆ?
ಕೇಳ್ರಿ ನೋಡಿ, ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಅವಕಾಶ ಇದೆಯೇ ಹೊರತು ರಾಜ್ಯ ಸರ್ಕಾರಕ್ಕೆ ಬ್ಯಾನ್ ಮಾಡೋ ಅವಕಾಶ ಇಲ್ಲ.
ಉತ್ತರ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಸಿದ್ದರಾಮಯ್ಯನವ್ರನ್ನೆಲ್ಲ ನಿನ್ನ ಮುಖ್ಯಮಂತ್ರಿ ಮಾಡಿ ಕೂರ್ಸಿದ್ರು, ನಿಮ್ ಕೈಲಿ ಏನು ಮಾಡಕ್ಕಾಗಲ್ಲ.
ಸರಿ, ಅತ್ಯಂತ ಅತ್ಯಂತ ಸುದೀರ್ಘ ಅವಧಿಯಲ್ಲಿ ಕೇಂದ್ರ ಸರ್ಕಾರದಲ್ಲಿದ್ದ ಕಾಂಗ್ರೆಸ್ನವ್ರು ಯಾಕೆ ಮಾಡ್ಲಿಲ್ಲ ಸರ್? ಹಾಗಾದ್ರೆ ವಾಪಸ್ ಯಾಕೆ ತಗೊಂಡ್ರು?
ಮಾಡಿದ್ರು, ಹಿಂದೆ ನಿಷೇಧ ಮಾಡಿದ್ರು, ಕ್ಷಮೆ ಕೇಳ್ಕೊಂಡ್ರು, ಕೈ ಮುಗಿದು ಕ್ಷಮೆ ಕೇಳ್ಕೊಂಡ್ರು, ಮುಚ್ಚಳಿಕೆ ಪತ್ರ ಬರ್ಕೊಟ್ರು,
ಪರ್ಮನೆಂಟ್ ಆಗಿ ಬ್ಯಾನ್ ಮಾಡ್ಬಿಡ್ಬೇಕಾಗಿತ್ತು ಅಂತ. ಪರ್ಮನೆಂಟ್ ಆಗಿ ಬ್ಯಾನ್. ಸರಿ ಸರಿ
ಈ ತರ ಸುಳ್ಳುಗಳು.
ಸಾರಿ ಕೇಳಿದ್ರು,
ಸರಿ
ಅಯ್ಯೋ.
ಸಾರಿ ಕೇಳಿದ್ರು.
ಸರಿ ಸರಿ,
ಕನ್ನಡ ನಾಡು ನುಡಿ ಬಗ್ಗೆ ನಮಗೆ ನೀವು ಹೇಳ್ಕೊಡುವಂತ ಅವಶ್ಯಕತೆ ಇಲ್ಲ ಸ್ವಾಮಿ. ಹೋಮರ್ಗೆ ವರ್ಜಿಲೆಗೆ ಡಾಂಟೆ ಮೇಣ್, ಮಿಲ್ಟನ್ಗೆ ನಾರಣಪ್ಪಂಗೆ ಮೇಣ್, ಋಷಿ ವ್ಯಾಸಭಾಸ ಭವಭೂತಿ ಮೇಣ್, ಕಾಳಿದಾಸಾತ್ಯರಿಗೆ ನರಹರಿ ತುಳಸಿದಾಸ ಕೃತ್ತಿವಾಸಾದಿ ಎನ್ನಯ್ಯ ಫಿರ್ದೂಸಿ ಕಂಬ ಅರವಿಂದರಿಗೆ, ಹಳಬರಿಗೆ ಹೊಸಬರಿಗೆ ಹಿರಿಯರಿಗೆ ಕಿರಿಯರಿಗೆ ಕಾಲದೇಶದ ನುಡಿಯ ಜಾತಿಯ ವಿಭೇದವಂ ಲೆಕ್ಕಿಸದೆ ಜಗತಿ ಕಲ್ಯಾಣಾಚಾರ್ಯರಿಗೆಲ್ಲ ಜ್ಯೋತಿ ಇರ್ಪೆಡೆಯಲ್ಲಿ ವಿಭೂತಿಯಂ ದರ್ಶಿಸುತ್ತಾ ಮುಡಿಬಾಗಿ ಮಣಿದು ಕೈ ಜೋಡಿಸುವೆ ನಾನ್. ಲೋಕಗುರು ಕೃಪೆ ಬರಲಿ, ಲೋಕ ಕವಿ ಕೃಪೆ ಬರಲಿ, ಲೋಕ ಹೃದಯದ ಬಯಕೆ ಆಶೀರ್ವಾದ ವೈತರಲಿ, ಮಣಿದಿರಲಿ ಮುಡಿ ಮತ್ತು ಮುಗಿದಿರಲಿ ಕೈ ಮತ್ತು ಮಡಿಯಾಗಿರಲಿ ಬಾಳ್ವೆ, ಜಯಿಸುಗೆ ರಸ ತಪಸ್ಯೈ ಚಿರಶಾಂತಿ ದೊರೆಕೊಳುಗೆ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ.
ಅವನೇನ್ ಹೇಳ್ದ?
ಸ್ವಲ್ಪ ಮುಚ್ಕೊಂಡಿರ್ತೀಯಾ?
ಇದನ್ನ ನಮ್ಮ ಸರ್ಕಾರ ನಂಬಿದೆ. ಈ ಕುವೆಂಪು ಅವರ ವಾಣಿಯನ್ನ, ರಸ ಋಷಿ ವಾಣಿಯನ್ನ ನಾವು ನಂಬಿದೀವಿ, ನಾವು ಮಾಡ್ತೀವಿ.
ಆಯ್ತು. ಮೋಹನ್ ವಿಶ್ವ
ನಿಮ್ಮಿಂದ ಪಾಠ ಕಲಿಬೇಕಾಗಿಲ್ಲ.
ದಯವಿಟ್ಟು ಪ್ರಿಯಾಂಕ್ ಸರು ಪದೇ ಪದೇ ಹೇಳ್ತಾ ಇದ್ದಾರೆ, ನೀವು ಪ್ರಿಯಾಂಕ್ ಸರ್ ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಪ್ರಿಯಾಂಕ್ ಸರು ನಾನು ಮಾತಾಡೋದು ನಿಲ್ಲಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ. ಯಾವಾಗ ಅಂತ ಹೇಳಿದ್ರೆ, ನೀವು ನಿಮ್ ಯಾರ್ಯಾರು ನಾಯಕರುಗಳಿದಾರ ಅವರೆಲ್ಲಾನು ಮಕ್ಳುಗಳು ಡ್ರೆಸ್ ಹಾಕೊಂಡು ಕೋಲ್ ಇಟ್ಕೊಂಡು ರೋಡಿಗೆ ಬರಬೇಕು, ಅವಾಗ ನಾನು ನಿಲ್ಲಿಸ್ತೀನಿ ಅಂತ ಹೇಳಿದ್ದಾರೆ. ಎರಡನೇದು, ನೀವು ಏನು ಬೇಟ ಚಾಲನೆ ಮಾಡ್ತೀರಾ ಪಥಸಂಚಲನ, ಯಾಕೆ ದೇಶದ ಬಾವುಟ ಇಲ್ವಾ? ದೇಶದ ಬಾವುಟನ ಇಟ್ಕೊಂಡು ಪಥಸಂಚಲನ ಮಾಡಿ, ನಾವು ಬೇಡ ಅನ್ನಲ್ಲ. ಆ ಪಥಸಂಚಲನದಲ್ಲಿ ಬರೀ ಗಂಡಸ್ರೇ ಇರೋದಾ? ಯಾರು ನಮ್ಮ ಹೆಣ್ಮಕ್ಳಿಲ್ವಾ? ಯಾಕೆ ಹೆಣ್ಮಕ್ಳು ನೀವು ಕರ್ಕೊಂಡು ಹೋಗ್ತಾ ಇಲ್ಲ? ಆಮೇಲೆ ಒಂದೇ ಲಾಸ್ಟ್ ಲಾಸ್ಟ್ ಕ್ವಶನ್ ಮೇಡಮ್, ಒಂದು ಇವರು ರಿಜಿಸ್ಟ್ರೇಷನ್ ಯಾಕೆ ಮಾಡ್ತಾ ಇಲ್ಲ ಅಂತ ಅಂದ್ರೆ, ಸಂವಿಧಾನದಲ್ಲಿ ಇವ್ರು ರಿಜಿಸ್ಟ್ರೇಷನ್ ಮಾಡಕ್ ಹೋದ್ರೆ ಸಂವಿಧಾನದಲ್ಲಿ ಇವರು ಅಳವಡ್ಕ ಬಂದ್ಮೇಲೆ ರಿಜಿಸ್ಟ್ರೇಷನ್ ಆಗೋದು. ಇವ್ರು ಸಂವಿಧಾನವನ್ನ ಒಪ್ತಾ ಇಲ್ಲ. ಇಷ್ಟಕ್ಕೆ ಉತ್ತರ ಕೊಡಿ.
ಅಯ್ಯೋ ಭಗವಂತ.
ಸರ್ ಮುಗಿಸ್ಲಿ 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 ಅವರು ಸರ್, ಮುಗಿಸ್ಲಿ ಅವರು.
ಮೊದಲನೇ ಪ್ರಶ್ನೆ ಮೊದಲನೇ ಪ್ರಶ್ನೆ ಮೊದಲನೇ ಪ್ರಶ್ನೆಗೆ ಎರಡು ಉತ್ತರ ಕೊಡ್ತೀನಿ ನಾನು. ಒಂದು, ನಮ್ಮ ಈಗಿನ ನಾಯಕರ ಮಕ್ಕಳಾಗ್ಬೋದು, ಅವ್ರ ಮೊಮ್ಮಕ್ಕಳಾಗ್ಬೋದು, ಅವರು ಪಥಸಂಚಲನದಲ್ಲಿ ಭಾಗಿಯಾಗಿರುವಂತ ಫೋಟೋಗಳು ಎಲ್ಲಾ ಕಡೆ ಓಡಾಡ್ತಿದಾವೆ, ದಯವಿಟ್ಟು ನೋಡಿ. ಎರಡನೇದು, ಈ ದೇಶದ ಪ್ರಧಾನಿಯಾಗಿದ್ದಂತ ನರೇಂದ್ರ ಮೋದಿ ಅವರು ಇವತ್ತು ಅವರೂ ಸಹ ಒಬ್ಬ ಆರ್ಡಿನರಿ ಕುಟುಂಬದಿಂದ ಬಂದಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತ.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಅವರು ಯಾರದ್ದೋ ಒಬ್ಬ ಮಗ ಆಯ್ತಲ್ಲ. ಮುಖ್ಯಮಂತ್ರಿ ಯಡಿಯೂರಪ್ಪ ಯಡಿಯೂರಪ್ಪನವರು ಅಷ್ಟೇ, ಅವರ ತಂದೆ ತಾಯಿಯ ಮಗ ರೀ. ಅವರು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಇವತ್ತು ಮುಖ್ಯಮಂತ್ರಿ ಪ್ರಧಾನಮಂತ್ರಿಗಳಾಗಿರೋದು ಆಯ್ತಲ್ಲ. ಆರ್ ಎಸ್ ಎಸ್ ಅಂದ್ರೆ ಅದು. ನೆಕ್ಸ್ಟ್ ಮಹಿಳೆಯರಿಗೆ ಇದಿಲ್ವಾ ಆರ್ ಎಸ್ ಎಸ್ ಅಲ್ಲಿ ಅಂತ ಕೇಳಿದ್ರು. ಇದೇ ಸಮಸ್ಯೆ. ಸರಿ, ಪ್ರಿಪೇರ್ ಆಗಿ ಬನ್ನಿ ಸರ್. ರಾಷ್ಟ್ರ ಕೇಳಿಸ್ಕೊಳ್ಳಿ ಸರ್, ನಿಮಗ್ ಗೊತ್ತಿಲ್ಲ, ನಿಮಗ್ ಗೊತ್ತಿಲ್ಲ, ನೀವು ನೋಡಲ್ಲ ಓದಲ್ಲ, ನೀವು ನೋಡಲ್ಲ ಓದಲ್ಲ, ಕೇಳಿಸ್ಕೊಳ್ಳಿ. ರಾಷ್ಟ್ರ ಸೇವಿಕಾ ಸಮಿತಿ ಸಾವಿರದ ಒಂಬೈನೂರ ಮೂವತ್ತಾರು ಆಯ್ತಲ್ಲ, ಸಾವಿರದ ಒಂಬೈನೂರ ಮೂವತ್ತಾರಲ್ಲಿ ಪ್ರಾರಂಭವಾಗಿದ್ದು ರಾಷ್ಟ್ರ ಸೇವಿಕಾ ಸಮಿತಿ ಮಹಿಳಾ ಘಟಕ ಸಂಘದ್ದು ಆಯ್ತಾ. ಇವತ್ತು ಇಡೀ ದೇಶದಲ್ಲಿ ಐದ್ ಸಾವಿರದ ಆರ್ನೂರ ಎಪ್ಪತ್ತೈದು ಜಾಗಗಳಲ್ಲಿ ಕೆಲಸ ಮಾಡ್ತಾ ಇದೆ. ಪ್ರತಿನಿತ್ಯ ಎಂಟುನೂರ ಎಪ್ಪತ್ತೈದಕ್ಕೂ ಅಧಿಕ ಮಹಿಳಾ ಶಾಖೆಗಳನ್ನ ನಡೆಸುತ್ತೆ. ಹಲವಾರು ಕಡೆ ಸಮಾಜಮುಖಿ ಕಾರ್ಯಗಳು, ಗ್ರಂಥಾಲಯಗಳು, computer training, beauty parlour training, ಬಹಳಷ್ಟು ವಿಚಾರಗಳನ್ನ ಮಹಿಳೆ ಕೊಡುತ್ತೆ. ಮೊನ್ನೆ ಪಥಸಂಚಲನದಲ್ಲಿ ಕರ್ನಾಟಕದಲ್ಲಿ ನಮ್ಮ ಶೋಭಾ ಕರಂದ್ಲಾಜೆ ಯೂನಿಯನ್ ಮಿನಿಸ್ಟರ್ ರೀ, ಅವರೇ ಲೀಡ್ ಮಾಡಿದ್ರು ರೀ ಪಥಸಂಚಲನನ ರಾಷ್ಟ್ರ ಸೇವಿಕಾ ಸಮಿತಿ. ನೀವು ಓದಿ ಕರೆಕ್ಟ್ ಆಗಿ ಬಂದ್ ಪ್ರಶ್ನೆ ಕೇಳಿ. ರಾಷ್ಟ್ರೀಯ ಸ್ವಯಂ ಸೇವಕದ ಕಚೇರಿಯಲ್ಲಿ ಯಾವಾಗ್ಲೂ ಅಷ್ಟೇ, ಅದು ಗಣರಾಜ್ಯೋತ್ಸವ ಆಗ್ಬೋದು, ಇಂಡಿಪೆಂಡೆನ್ಸ್ ಡೇ ಆಗ್ಬೋದು, ಸರ್ಕಾರಿ ಕಾರ್ಯಕ್ರಮಗಳಾಗ್ಬೋದು, ಅವತ್ತು ಯಾವಾಗ್ಲೂ ಅಷ್ಟೇನೆ ನಿಮ್ಗೆ ಏನದು ದೇಶದ ಧ್ವಜ ಆರ್ಸೆ ಆರಿಸ್.
ಒಂದೇ ಒಂದು ಪ್ರಶ್ನೆ, ನಾವು ನೋಡಿದ ಹಾಗೆ ಆರ್ ಎಸ್ ಎಸ್ ಪ್ರಾರ್ಥನೆ ಗೀತೆ ನಮಸ್ತೆ ಸದಾ ವತ್ಸಲೇ ಮಾತೃಭೂಮಿ ಅಂತ ಪ್ರಾರಂಭ ಮಾಡ್ತಾರೆ. ಆ ಹಾಡು ದೇಶಕ್ಕೆ ಗೌರವಯುತವಾಗಿ ತಲೆಬಾಗುವಂಥದ್ದು. ಇಂಥ ಒಂದು ಹಾಡು ಮಾಡ್ತಾ ಇರುವಂತ, ಪ್ರಾರ್ಥನೆ ಮಾಡ್ತಾ ಇರುವಂತ ಸಂಘಟನೆನ ಪ್ರಿಯಾಂಕ ಖರ್ಗೆ ಅವರು ಚಿತ್ತಾಪುರದಲ್ಲಿ ಪ್ಯಾರೇಡ್ ಮಾಡದಿದ್ದಾಗ ಮಾಡಿದ್ರು. ಆದ್ರಂದ್ರೆ ಇಂಥ ಒಂದು ಸಂಘಟನೆಯ ಕಾರ್ಯಕರ್ತರನ್ನ ಇಡೀ ಇಪ್ಪತ್ತಾರು ಜನನ ಕಡಿದು ಕೊಂದ್ರು ಪಿ ಎಫ್ ಐ ಕಾರ್ಯಕರ್ತರು ಒಂದು ಕಾಲದಲ್ಲಿ.
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ. ಹಾ.
ಅಂತ ಒಂದು ದುಷ್ಟ ಸಂಘಟನೆ, ದೇಶದ್ರೋಹಿ ಕಣ್ ಸಂಘಟನೆ.
ಬಿಜೆಪಿ ಬ್ಯಾನ್ ಮಾಡಿದ್ರೆ ನಿಮ್ಮ ನಾಯಕ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ಇವ್ರು ಮಾಡಿರೆಲ್ಲ ನಿರಪರಾಧಿ ಅಂತ ಬಿಟ್ಬಿಟ್ಟು ಕಳ್ಸಿದ್ರಲ್ಲ, ಇದು ಯಾವ ರೀತಿಯ ದೇಶ ಪ್ರೇಮಿ ಸಂಘಟನೆ ಅಥವಾ ಪಕ್ಷ ಅಂತ ನಿಮ್ಮದು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ರೀ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಹಾಡ್ತೀವಿ ನಾವು, ದೇಶಪ್ರೇಮಿಗಳು. ನಮ್ಮ ಸಂಘಟನೆ ವಿರುದ್ಧ ನೀವು ಮಾತಾಡ್ತಾ ಅಂದ್ರೆ ಆ ಸಂಘಟನೆನ ಬ್ಯಾನ್ ಮಾಡಿ ಅಂತ ಖರ್ಗೆ ಅವ್ರು ಮಾತಾಡ್ತಾರಲ್ಲ ಅಂತ. ಆದ್ರೆ ನೆನ್ಪಿಟ್ಕೊಳ್ಳಿ, ದೇಶಕ್ಕೆ ಸ್ವಾತಂತ್ರ್ಯ ಬಂದು ಐವತ್ತು ವರ್ಷ ಆದ್ರೂ ಕೂಡ ಒಬ್ಬ ದೇಶಭಕ್ತ ಅಂತ ಕರಿಬೇಕಾದ್ರೆ ನಿಮ್ಮನ್ನ ನೀವು ನೀವು ಈ ದೇಶದ ಧ್ವಜವನ್ನು ಗೌರವಿಸಬೇಕು, ಈ ದೇಶದ ರಾಷ್ಟ್ರಗೀತೆಯನ್ನು ಗೌರವಿಸಬೇಕು, ಈ ರಾಷ್ಟ್ರದ ಸಂವಿಧಾನವನ್ನು ಗೌರವಿಸಬೇಕು, ರಾಷ್ಟ್ರದ ಸಂವಿಧಾನವನ್ನು ಗೌರವಿಸಬೇಕು, ರಾಷ್ಟ್ರಪಿತನನ್ನಾದ್ರೂ ಒಪ್ಬೇಕು. ಬಿಡ್ರಿ. ಏ, ಸ್ವಾತಂತ್ರ್ಯ ಬಂದು ಐವತ್ತು ವರ್ಷಗಳ ಕಾಲ ಆದ್ರೂ ಕೂಡ ಆರ್ ಎಸ್ ಎಸ್ ನವರು ರಾಷ್ಟ್ರಧ್ವಜವನ್ನ ಹಾರಿಸಲಿಲ್ಲ. ಅವರ ಕಚೇರಿ ಮೇಲೆ ಬಲವಂತವಾಗಿ ಒಂದಷ್ಟು ಜನ ಯುವಕರ ಗುಂಪು ಮಹಾರಾಷ್ಟ್ರದಲ್ಲಿ ನಾಗ್ಪುರದಲ್ಲಿ ನುಗ್ಗಿ ರಾಷ್ಟ್ರಧ್ವಜವನ್ನ ಹಾರಿಸೋ ತನಕ ಐವತ್ತು ವರ್ಷ ಸ್ವಾತಂತ್ರ್ಯ ಬಂದ ನಂತರ ಕೂಡ ಅವರು ರಾಷ್ಟ್ರಧ್ವಜವನ್ನ ಹಾರಿಸಲಿಲ್ಲ. ರಾಷ್ಟ್ರಧ್ವಜದ ಬಗ್ಗೆ ಗೋಳ್ವಲ್ಕರ್ ಬರೆದ್ರು, ಏನ್ ಬರೆದ್ರು ಗೊತ್ತಾ? ಗೋಳ್ವಲ್ಕರ್ ಹೇಳ್ತಾರೆ, ರಾಷ್ಟ್ರಧ್ವಜದಲ್ಲಿ ಮೂರು ಬಣ್ಣ ಇದೆ, ನಾವ್ ಈ ರಾಷ್ಟ್ರಧ್ವಜವನ್ನ ಒಪ್ಪೋದಕ್ಕೆ ತಯಾರೇ ಇಲ್ಲ, ಇದು ಭಾರತದ ರಾಷ್ಟ್ರಧ್ವಜ ಅಂತ ನಾವೆಂದಿಗೂ ಒಪ್ಪಲ್ಲ.
ಸರ್, ಅವ್ರ ಪ್ರಶ್ನೆ ಇದ್ದಿದ್ದು ಅವ್ರ ಪ್ರಶ್ನೆ ಇದ್ದಿದ್ದು ಇಲ್ಲ ಇಲ್ಲ ಸರ್, ಇದಕ್ಕೆ ಈ ರಾಷ್ಟ್ರಧ್ವಜದ ಬಗ್ಗೆ ನಿಖೇತ್ ಸರ್ ಸಮಯ
ಅದು ಕೇಳಿಸ್ಕೊಳ್ಳಿ, ಅವ್ರು ಹೇಳಿ ನೋಡಿ,
ಅಲ್ಲ, ನಾನು ಅದಕ್ಕೆ ಕ್ಲಾರಿಫೈ
no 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 no
ವ್ಯರ್ಥ ಮಾಡೋದ್ ಬೇಡ ಅನ್ನೋ ಕಾರಣಕ್ಕೆ
ಮಾಡ್ಲೇಬೇಕು ಅದಕ್ಕೆ
no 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 no
ಇಲ್ಲ ಇಲ್ಲ ಈ ರಾಷ್ಟ್ರಧ್ವಜ ಹಾಗೆ ರಾಷ್ಟ್ರಗೀತೆ ಬಗ್ಗೆ ಆರ್ ಎಸ್ ಎಸ್ ನವರೇ ಬಹಿರಂಗವಾಗಿ ಇಲ್ಲಿ ನಾಲ್ಕು ಸತಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ.
ನಾನ್ ಕ್ಲಾರಿಫೈ ಮಾಡ್ಲೇಬೇಕು ಅದಕ್ಕೆ. ಹಾ
ಏನು
ಇವ್ರ ಪ್ರಶ್ನೆ ಇದ್ದಿದ್ದು, ನಮಸ್ತೆ ಸದಾ ವತ್ಸಲೆ ಅನ್ನೋ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಕ್ ಹೊರಟಿರುವ ಕಾಂಗ್ರೆಸ್ ಪಕ್ಷ ಪಾಕಿಸ್ತಾನ್ ಪರವಾಗಿ ಘೋಷಣೆ ಕೂಗೋರ್ನ, ಧರ್ಮದ ಹೆಸರಲ್ಲಿ ಕೊಲೆಗಳನ್ನ ಮಾಡೋರ್ನ, ಐಡಿಯಾಲಜಿ ಹೆಸರಲ್ಲಿ ಕೋಮು ದಂಗೆ ಮಾಡೋರ್ನ ಅವ್ರ ಪರವಾಗಿ ಯಾಕೆ ನಿಲ್ತೀರಾ ಅಂತ ಹೇಳಿ ಅವ್ರ ಪ್ರಶ್ನೆ.
ಇಲ್ಲ, ನಾವು ನಿಲ್ಲಲ್ಲ, ನಾವು ನಿಲ್ಲಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ಚಿತ್ತಾಪುರದಲ್ಲಿ ಇದೇ ಚಿತ್ತಾಪುರದಲ್ಲಿ ಇದೇ ಚಿತ್ತಾಪುರದಲ್ಲಿ ಪೊಲೀಸ್
ಕೇಳಿ ಕೇಳಿ ಮೇಡಮ್,
ಹೇಳಿ ಎಕ್ಸಾಕ್ಟ್ಲಿ.
ಸ್ಟೇಷನ್ ಮೇಲೆ ಕಲ್ಲು ಹೊಡೆದವರನ್ನ ಬಿಡಿಸ್ಕೊಂಡ್ ಬರ್ಲಿಕ್ಕೆ ಶಿಫಾರಸ್ ಮಾಡಿದವರು ಪ್ರಿಯಾಂಕ್ ಖರ್ಗೆ ಅವರು.
ಮೂವತ್ತು ಜನ ಮೂವತ್ತು ಜನ
ನಾ ಹೇಳ್ತೀನಿ ಕೇಳಿ. ನೋಡಿ
ಉತ್ತರ ಕೊಡ್ಲಿ ಸರ್, ಉತ್ತರ ಕೊಡ್ಲಿ ಅವರು.
ನೋಡಿ, ಅವ್ರ ಪ್ರಶ್ನೆ ಏನಾಗಿತ್ತು ಅಂತಂದ್ರೆ, ಅವ್ರ ಪ್ರಶ್ನೆಗೆ ನಿಮ್ಮ ಮಸಾಲೆ ಸೇರಿಸಿದ್ದೀರಿ, ನಂಗೆ ಸಂತೋಷ ಗೊತ್ತು.
ವಾಸ್ತವ ಆಯ್ತು, ಉತ್ತರ ಕೊಡಿ, ಉತ್ತರ ಕೊಡಿ
This is Republic, I tell you, I ಕೇಳಮ್ಮ. ಇಲ್ಲ, ಬಹಳ ಮುಖ್ಯವಾಗಿ ಏನು ಅಂತಂದ್ರೆ, ಪೊಲಿಟಿಕಲ್ ರೀಸನ್ಸ್ಗೆ ಬಹಳಷ್ಟು ಕಡೆಗಳಲ್ಲಿ ಬಹಳಷ್ಟು ವಿಚಾರಗಳು ನಡೆದಿದ್ದಾವೆ. That is not a political party's decision. ಅದು ಬೇರೆ ಬೇರೆ ನಡೆದಿದ್ದಾವೆ. ಬಿಜೆಪಿ ಅವರು ಬಂದಾಗ ಅವರು ಕೂಡ ಇವತ್ತು ಯಾರು ಪಾಕಿಸ್ತಾನದ ಬಾವುಟವನ್ನು ಆರಿಸಿದವರು ಯಾರು ಸಿಂದಗಿ ಒಳಗಡೆ? ಇದೇ ಶ್ರೀರಾಮ ಸೇನೆಯವರು, ಇವರ ಅಂಗಸಂಸ್ಥೆಯವರು, ಇದೇ ಪ್ರಮೋದ್ ಮುತಾಲಿಕರದನ್ನು ಒಪ್ಕೊಂಡ್ರು ಚುನಾವಣೆಗೋಸ್ಕರ.
ಸರ್.
ನಾವ್ ಹೇಳೋದು
ಸಾವಿರದ ಒಂಬೈನೂರ ಐವತ್ತರಲ್ಲಿ ಇದೇ ಕಾಂಗ್ರೆಸ್ ಪಕ್ಷ ಒಂದು ಕಾನೂನು ಜಾರಿಗೆ ತಂತು, protection of national emblems flags ಇದ್ರದೆಲ್ಲ ಒಂದು ಆಕ್ಟ್. ಆ ಕಾನೂನಿನ ಪ್ರಕಾರ ಗವರ್ನಮೆಂಟ್ ಜಾಗಗಳು ಬಿಟ್ಟು ಬೇರೆ ಎಲ್ಲೂನು ಫ್ಲಾಗ್ ನ ಯಾವಾಗಂದ್ರ ಅವಾಗ ಹಾಯ್ಸ್ಟ್ ಮಾಡಬಾರ್ದು ಅಂತ ಇದೇ ಕಾಂಗ್ರೆಸ್ ತಂದಂತ ಕಾನೂನಲ್ಲಿ ಇತ್ತು.
ಹ್ಮ್
ಎರಡ್ ಸಾವಿರದ ಎರಡರಲ್ಲಿ ಅದಕ್ಕೆ ತಿದ್ದುಪಡಿ ಆದ ನಂತರ ಎಲ್ಲಾ ಕಡೆ ಫ್ಲಾಗ್ ಹಾಯ್ಸ್ಟ್ ಮಾಡಿದ್ದು. ಕಾನೂನು ತಂದವರು ಇವರೇ, ಇವಾಗ ಮತ್ತೆ ಅದನ್ನ ಟ್ವಿಸ್ಟ್ ಮಾಡಿ ಹೇಳೋದು ಇವರೇನೆ.
ಸರಿ
ಇವ್ರ ಹತ್ರನೇ ಉತ್ತರ ಇದೆ.
ಸರಿ ಸರಿ, ಇಲ್ಲಿ ಅನೇಕರ ಪ್ರಶ್ನೆ, ಇಲ್ಲಿ ಅನೇಕರ ಪ್ರಶ್ನೆ ಹಾಗೆ ಜನಸಾಮಾನ್ಯರ ಉತ್ತರವೂ ಕೂಡ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವತ್ತೂ ಅಷ್ಟೇನೇನೆ ಹೇಳದ್ನಲ್ಲ, ಪ್ರತಿಯೊಂದು ಜಾಗದಲ್ಲೂ ರಾಷ್ಟ್ರ ಧ್ವಜವನ್ನು ಗೌರವಿಸುವಂತ ಕೆಲಸ ಮಾಡಿದೆ.
ಆಯ್ತು ಆಯ್ತು, ಜನಸಾಮಾನ್ಯರ ಆಗ್ರಹ ಏನಿರೋದು, ಕಾಂಗ್ರೆಸ್ಗೆ ಬಹುಮತದ ಸರ್ಕಾರ ಇರೋದ್ರಿಂದ ಜನಪರವಾದ, ಅಭಿವೃದ್ಧಿ ಪರವಾದ ಇಲ್ಲ sir,
ಅಲ್ಲ, ಇಲ್ಲ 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 this should not go
Why it should not go?
this is an
because
Why it should?
ongoing issue.
One
ನೋಡಿ,
This is an
Why we should not
ನೋಡಿ
ongoing issue. ನಾನು
go?
ನೋಡಿ.
ಮತ್ತೆ ಪ್ರಾಮಿಸ್ ಮಾಡ್ತೀನಿ, ಆರ್ ಎಸ್ ಎಸ್ ವಿಚಾರದ್ದೇ ಚರ್ಚೆ, ಆರ್ ಎಸ್ ಎಸ್ ವಿಚಾರದೇ ಚರ್ಚೆ ನಾವು ಮತ್ತೆ ಮಾಡೋಣ.
ಸುಳ್ಳು ಹೇಳ್ತಾರೆ.
ಇಪ್ಪತ್ತೆಂಟಕ್ಕೊಂದು ಶಾಂತಿ ಸಭೆ ಇದೆ, ಮೂವತ್ತನೇ ತಾರೀಕು ಮತ್ತೆ ವಿಚಾರಣೆ ಇದೆ. ಅದ್ರ ತೀರ್ಪನ್ನ ನೋಡ್ಕೊಂಡು ಮತ್ತೊಂದು ಸುತ್ತಿನ ನಾವು ಚರ್ಚೆ ಮಾಡೋಣ, ಅವಾಗ ಎಲ್ಲರಿಗೂ ಅವಕಾಶ ಕೊಡ್ತೀನಿ ಅಂತ ಹೇಳ್ತಾ, ಈಗ ಚಿತ್ತಾಪುರದ ವಿಚಾರ ಪ್ರಾರಂಭವಾಗಿ ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಿರೋದ್ರಿಂದ ಜನಸಾಮಾನ್ಯರ ಅಭಿಲಾಷೆ ಏನು ಅಂತಂದ್ರೆ ಬಹುಮತದ ಸರ್ಕಾರ ಇದೆ, ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಡಿ, ಈ ಬ್ಯಾನು ಬಡದಾಟ ಎಲ್ಲ ಸ್ವಲ್ಪ ಕಮ್ಮಿ ಆದ್ರೆ ಒಳಿತು ಅಂತ ಹೇಳಿ. ಎನಿವೇ ಕೋರ್ಟ್ನಲ್ಲಿ ಇಶ್ಯೂ ಇರೋದ್ರಿಂದ ಕೋರ್ಟ್ನ ತೀರ್ಪು ಬಂದಾಗ ಮತ್ತೊಮ್ಮೆ ಇದರ ಪೊಲಿಟಿಕಲ್ ಇಂಪ್ಲಿಕೇಶನ್ ಬಗ್ಗೆ ಚರ್ಚೆ ಮಾಡೋಣ ಅಂತ ಭಾವಿಸ್ತಾ ಧನ್ಯವಾದ ಇಬ್ಬರಿಗೆ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.